ದೊಡ್ಡಬಳ್ಳಾಪುರದಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಮುಗಿಲು ಮುಟ್ಟಿದ ಜೈ ಭೀಮ್ ಘೋಷಣೆ. 75ನೇ ಅಮೃತ ಮಹೋತ್ಸವದ ಅಂಗವಾಗಿ ಕರ್ನಾಟಕ ಸರ್ಕಾರ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಪ್ರತಿ ಪಂಚಾಯಿತಿ ಮಟ್ಟದಲ್ಲಿ ಆಯೋಜನೆ ಮಾಡಿದ್ದು, ಸಾಂಕೇತಿಕವಾಗಿ ಸಂವಿಧಾನ ರಥದ ಆಯೋಜನೆ ಮಾಡಿದ್ದು, ದೊಡ್ಡಬಳ್ಳಾಪುರ ತಾಲೂಕಿನ ಸಕ್ಕರೆ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿಗೆ ಸಂವಿಧಾನ ಜಾಗೃತಿ ಜಾಥಾ ವಾಹನವನ್ನು ಸ್ಥಳೀಯರು ಕುಂಭ ಸಹಿತ ವಾದ್ಯ, ನೃತ್ಯ ಹಾಗೂ ವೇದಿಕೆ ಕಾರ್ಯಕ್ರಮದ ಮೂಲಕ ಅದ್ದೂರಿ ಸ್ವಾಗತ ಕೋರಿದರು. ಈ ಸಂದರ್ಭದಲ್ಲಿ ಜೈ ಭೀಮ್ ಹರ್ಷೋದ್ಗಾರ ಮುಗಿಲು ಮುಟ್ಟಿತ್ತು. ಸಂವಿಧಾನ ಜಾಗೃತಿ ಕುರಿತು ಪಂಚಾಯಿತಿ ಮಟ್ಟದಲ್ಲಿ ಅಷ್ಟೇ ಅಲ್ಲದೆ ಪ್ರತಿ ಮನೆ ಮನೆಗೂ ತಲುಪುವಂತಾಗಬೇಕು. ಈ ರೀತಿಯ ವಿಶೇಷ ಕಾರ್ಯಕ್ರಮ ರೂಪಿಸಿದ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆಂದು ಗ್ರಾಮ ಪಂಚಾಯಿತಿಯ ಸದಸ್ಯ ಹನುಮಯ್ಯ ತಿಳಿಸಿದರು.
ಪಂಚಾಯತಿಗೆ ಇವತ್ತೇನು ಸಂವಿಧಾನ ಜಾಥಾ ರಥಯಾತ್ರೆ ಇವತ್ತು ಬಂತು. ಎಲ್ಲರೂ ಸೇರ್ಕೊಂಡು ಇವತ್ತು ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, PDO, ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಎಲ್ಲ ಸಕ್ಕರೆಗೊಲ್ಲಹಳ್ಳಿ ಪಂಚಾಯತಿ ವ್ಯಾಪ್ತಿ ಎಲ್ಲ ಸಂಘಟನೆ ಸಂಘ ಸಂಸ್ಥೆಯರು ಮತ್ತು ಸಾರ್ವಜನಿಕರು ಎಲ್ಲ ಇಲ್ಲಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಎಲ್ಲರೂ ಸೇರ್ಕೊಂಡು ಇವತ್ತು ವಿಜೃಂಭಣೆಯಿಂದ ಸ್ವಾಗತ ಮಾಡ್ಕೊಂಡಿದ್ದೀವಿ. ಇದೇನಪ್ಪ ಅಂದ್ರೆ ನಾವು
ಸುಮಾರು 3 ದಿನದಿಂದ ನಾವು ಈ ಒಂದು ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಎಲ್ಲಾ ಪಂಚಾಯಿತಿಯಲ್ಲೂ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಜನ ಕೂಡ ತುಂಬಾ ಸಂವಿಧಾನ ಆಶಯಗಳಿಗೆ ಬದ್ಧರಾಗಿ ಎಲ್ಲರೂ ಬರ್ತಾ ಇದ್ದಾರೆ. ತುಂಬಾ ಅಚ್ಚುಕಟ್ಟಾಗಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ.
ಅನಕ್ಷರಸ್ಥರಿಗೆ ಬಹುತೇಕರಿಗೆ ಗೊತ್ತಿಲ್ಲ ಸಂವಿಧಾನ ಅಂದ್ರೇನು. ಆದರೂ ನಮಗೆ ಯಾವ ರೀತಿ
ಈ ಬಾರಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಪ್ರತಿ ಮನೆಗೂ ಸಂವಿಧಾನದ ಆಶಯಗಳ ಬಗ್ಗೆ ಪ್ರತಿ ಮನೆಗೂ ಒಂದು ಕರಪತ್ರಗಳನ್ನು ಹಂಚಿ ಅವ್ರನ್ನ ಸಂವಿಧಾನ ಕಾರ್ಯಕ್ರಮಕ್ಕೆ ಕರೆಸುವ ವ್ಯವಸ್ಥೆಯನ್ನ ಗ್ರಾಮ ಪಂಚಾಯಿತಿ ಮುಖಾಂತರ ಮಾಡಿದ್ದೇವೆ.
ಯಾವ ರೀತಿಯ ಕಾರ್ಯಕ್ರಮಗಳ ಆಯೋಜನೆ ಮಾಡಿದ್ದಾರೆ? ಇದರ
ಇವತ್ತು ನಾವು ಮನುಷ್ಯ ಜನ್ಮ ಇವತ್ತು ಅವ್ರನ್ನ ನಾವು ಇವತ್ತು ನೆನೆಸ್ಕೊಬೇಕು ಅಂತಂದ್ರೆ ಅವರು ಒಬ್ಬ ದೈವ ಪುರುಷ ಅಂತಾನೆ ನಾವ್ ಹೇಳ್ಬೇಕು. ಅವರು ಬಡ ಹಿಂದುಳಿದ ವರ್ಗ ನಾಯಕರಾಗಿ ಓದೋದ್ರಲ್ಲಿ ಬೀದಿಯಲ್ಲಿ ನಿಂತ್ಕೊಂಡು ದೀಪದ ಅಡೆ ನಿಂತ್ಕೊಂಡು ಓದಿ ಇವತ್ತು ನಮ್ಮ ದೇಶ ಅಲ್ಲ ಬೇರೆ ದೇಶಕ್ಕೂ ಸಂವಿಧಾನನ ಅವರು ರೂಪಿಸಿದ್ದಾರೆ. ಅದು ನಮಗೆ ನಮ್ಮ ಭಾರತ ದೇಶದಲ್ಲಿ ಅವ್ರು ಹುಟ್ಟಿರೋದು ನಮ್ಗೆ ಅವ್ರ ಬಗ್ಗೆ ಹೇಳ್ಕೊಳಕ್ಕೆ ನಮ್ಗೊಂದು ದೊಡ್ಡ ಹೆಮ್ಮೆ. ಎಲ್ಲಾರು ಅವ್ರನ್ನ ಆದರ್ಶನ ನಾವು ಪಾಲಿಸ್ಬೇಕು. ಆಮೇಲೆ ಎಲ್ಲ ಅವ್ರಿಗೆ ದೊಡ್ಡ ಗೌರವ ಕೊಟ್ಟು, ಆಮೇಲೆ ಅವ್ರ ಜನಾಂಗಕ್ಕೂ ನಾವು ಗೌರವ ಕೊಟ್ಟು,
ಮತ್ತು ಎಲ್ಲ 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 ಜನಾಂಗದವರು ಒಟ್ಟುಗೂಡಿ ಇವತ್ತು ದಿವಸ ಬಹಳ ಸಂತೋಷ. ಯಾಕಂದ್ರೆ ಅವರು ಆ ಜಾತಿ ಈ ಜಾತಿ ಅಂತ ಅನ್ನೋದಂಗೆ ಎಲ್ಲ ನಾವು ಒಂದೇ ಮಾತಾಡಿ ಮಕ್ಕಳು ಅಂತ ಒಂದುಗೂಡಿ ಕೆಲಸ ಮಾಡಿದ್ದಾರೆ. ಬಹಳ ಆಭಾರಿಯಾಗಿದ್ದೀವಿ. ಇನ್ನು ಮುಂದೆ ಇಂಥ ವ್ರತ ಇವತ್ತು ಮಾಡುವುದು ಕರ್ನಾಟಕದಲ್ಲಿ ಸಮಿತಿ ಎಲ್ಲವನ್ನ ಹಬ್ಬದ ವಾತಾವರಣ ಹಬ್ಬಿಸ್ತಾರೆ ಹೊರತು ಬಿಟ್ಟಲ್ಲ. ಕರ್ನಾಟಕ ರಾಜ್ಯದ ಮೂಲ ಮೂಲೆಯಲ್ಲೂ ಕೂಡ ಇನ್ನು ಮುಂದೆ ಕರ್ನಾಟಕ ದಲಿತ ಸಮಿತಿ ಕೃಷ್ಣಪ್ಪ ಬಣ್ಣ ಎಲ್ಲ ರಾಜ್ಯದಲ್ಲೂ ಕೂಡ ಎಲ್ಲ ಜಿಲ್ಲೆಯಲ್ಲೂ ಕೂಡ ಈ ಅಂಬೇಡ್ಕರ್ ಅವರ ವಿಚಾರವನ್ನ ಎಲ್ಲಕ್ಕೂ ಮುಟ್ಟಿಸ್ತೀವಿ ಅಂತ ಹೇಳಿ ಇವತ್ತಿನ ದಿವಸ ಈ ಕಾರ್ಯಕ್ರಮದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಎಲ್ಲ
ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರಾದ ಎಂಪಿ ಗಂಗಾಧರ್ ಮಾತನಾಡಿ, ಇದು ಅತ್ಯಂತ ಸಂತೋಷದ ದಿನವಾಗಿದೆ. ಕಾರಣ ಸರ್ವ ಸಮುದಾಯದವರು ಒಟ್ಟಾಗಿ ಸೇರಿ ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸುತ್ತಿದ್ದೇವೆ. ನಮ್ಮ ಸಂಘಟನೆಯ ವತಿಯಿಂದ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಆಶಯದಂತೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಯನ್ನ ಮನೆ ಮನೆಗೆ ತಲುಪಿಸುವ ಕಾರ್ಯವನ್ನು ನಿರಂತರವಾಗಿ ಮಾಡುತ್ತಿದ್ದೇವೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸ್ಥಳೀಯರಾದ ರಾಮು ದೊಡ್ಡಯ್ಯ, ಕೆಎಂ ನರೇಂದ್ರಮೂರ್ತಿ, ಹನುಮಯ್ಯ ಸೇರಿದಂತೆ ಸ್ಥಳೀಯ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಹರೀಶ್ ದೊಡ್ಡಬಳ್ಳಾಪುರ, Chamundi news.